ಲೋಕಸಭಾ ಚುನಾವಣೆಗೆ ಏನು ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ಕಾಂಗ್ರೆಸ್ ಕಚೇರಿಗೆ ಬಂದಿದ್ದಾರೆ. ಅದ್ರ ಜೊತೆ ನಮ್ಮ ಜೊತೆ ಪ್ರಕಾಶ್ ರಾಠೊಡ್ ಸರ್ ಇದ್ದಾರೆ. ಬನ್ನಿ ಕೇಳೋಣ ಸರ್, ಏನು ಚರ್ಚೆ ಆಯಿತು ಈ ಸಭೆಯಲ್ಲಿ, ಯಾವ ರೀತಿ ಮುಂಬರುವ ಚುನಾವಣೆಗೆ ಅಂದ್ರೆ ಲೋಕಸಭಾ ಚುನಾವಣೆಗೆ ಏನ್ ತಯಾರಿ ನಡೀತಾ ಇದೆ ಸರ್?
ಒಂದು ಅಭಿಪ್ರಾಯ ಸ್ಪಷ್ಟವಾಗಿ ಬಂದಿದೆ, ಎಲ್ಲರೂ ಒಗ್ಗಟ್ಟಾಗಿ ಯಾರಿಗೆ ಟಿಕೆಟ್ ಕೊಟ್ಟರು ಸಹ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಮತ್ತು ಎಲ್ಲ ಶಾಸಕರು ಮತ್ತು ಏನು ನಮ್ಮ ಅಭ್ಯರ್ಥಿಗಳಿದ್ರು ಅವರು ಜಾಸ್ತಿ ಮುತುವರ್ಜಿ ವಹಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲೋದಕ್ಕೆ ಶ್ರಮ ಪಡಬೇಕು. ಕಾರ್ಯಕರ್ತರ ಹಿಂದೆ ಹಿಡಿದು ಎಲ್ಲ ನಾಯಕರು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಅಭಿಪ್ರಾಯ ಯಾರ್ಯಾರಿಗೆ ಆಕಾಂಕ್ಷಿಗಳಿದ್ದಾರೆ ಅವರು ತಮ್ಮ ತಮ್ಮ ಅಭಿಪ್ರಾಯ ಹೇಳ್ತಾ ಇದ್ದಾರೆ.
ಸರ್, ಎಷ್ಟು ಆಕಾಂಕ್ಷಿಗಳು ಬಂದಿದ್ದಾರೆ? ಯಾಕಂದ್ರೆ ಕಳೆದ ಬಾರಿ ಚುನಾವಣೆಗೂ ಈ ಬಾರಿ ಚುನಾವಣೆಗೆ ಏನ್ ವ್ಯತ್ಯಾಸ?
ಅದು ಇನ್ನೂ ಗೊತ್ತಾಗಿಲ್ಲ, ಈಗ ಒಳಗೆ ಹೋಗಿದ್ದಾರೆ, ಒಳಗೆ ಹೋದ ತಕ್ಷಣ ಹೇಳ್ತಾರೆ ಎಷ್ಟು ಜನ ಇದ್ದಾರೆ ಅಂತೇಳಿ.
ಅಂದ್ರೆ ಪರ್ಟಿಕ್ಯುಲರ್ ಆಗಿ ಲಂಬಾಣಿ ಸಮುದಾಯಕ್ಕೆ ಪ್ರತಿ ಸಲನೂ ಟಿಕೆಟ್ ಕೊಟ್ಟಿರೋದಾಗಿದೆ. ಈ ಬಾರಿನೂ ಲಂಬಾಣಿ ಸಮುದಾಯಕ್ಕೆ ಟಿಕೆಟ್ ಸಿಗ್ತದೆ ಅನ್ನೋ ಒಂದು ಆಕಾಂಕ್ಷೆ ಒಂದಿಷ್ಟು ಜನರದ್ದು ಇರೋದ್ರಿಂದ ತಮ್ಮ ಯಾವ ರೀತಿ ಸಮುದಾಯಕ್ಕೆ ಈ ಬಾರಿ ಮತ್ತೆ ಒಲವು ಸಿಗ್ತದಾ ಅಂತಕ್ಕಂಥದ್ದು?
ನಮ್ಮ ಸ್ಪಷ್ಟ ಅಭಿಪ್ರಾಯ, ಈ ಬಾರಿ ನಮ್ಮ ಲೋಕಸಭೆ ಚುನಾವಣೆಯ ಏನು ಟಿಕೆಟ್ ಇದೆ ಅದು ಲಂಬಾಣಿ ಸಮಾಜಕ್ಕೆ ಕೊಟ್ಟರೆ ನಾವು ಗೆಲ್ಲುವಂಥ ಎಲ್ಲ ಅವಕಾಶ ಇದೆ. ಹಿಂದಿನ ಚುನಾವಣೆಯಲ್ಲಿ 80ರಿಂದ 90% ಲಂಬಾಣಿ ಜನಾಂಗ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ದಾರೆ. ಇದರ ಜೊತೆಗೆ ಎಲ್ಲ ಸಮಾಜದವರು ನಮ್ಮನ್ನ ಆಶೀರ್ವಾದ ಮಾಡಿದ್ರೆ ನಾವು ಗೆಲ್ತೀವಿ ಅಂತ ನಮ್ಮ ಅಭಿಪ್ರಾಯ. ನಮಗೆ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಸರ್, ತಾವು ಕೂಡ ಪ್ರಬಲ ಆಕಾಂಕ್ಷೆ ಇದ್ದೀರಿ ಅಂತಕ್ಕಂಥದ್ದನ್ನು.
ಹೌದು, ನಾನು ಒಬ್ಬ ಆಕಾಂಕ್ಷಿ. ನಾನು ಹಿಂದಿನ ಚುನಾವಣೆಯಲ್ಲಿ ಸೋತವನು, 40-50 ಸಾವಿರದಿಂದ ಸೋತಿರೋದಷ್ಟೇ ನಾನು. ಈಗ ಇದು ಒಂದು ಅವಕಾಶ ನನಗೆ ಕೊಡಬೇಕು ಅಂತ ನಾನು ಮನವರಿಕೆ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಈ ಸರ್ತಿ ವಾತಾವರಣ ಚೆನ್ನಾಗೂ ಇದೆ ಮತ್ತು ಗೆಲ್ಲುವಂಥ ಅವಕಾಶ ಇದೆ. ನನಗೆ ಸೀನಿಯಾರಿಟಿನೂ ಇದೆ, ನಾನು ಕೆಲಸನೂ ಮಾಡಿದ್ದೀನಿ ಮತ್ತು ಹಿಂದಿನ ಚುನಾವಣೆಯಲ್ಲಿ ಕೂಡ ನಮ್ಮ ಕೆಲಸ ಮಾಡಿದ್ದೀನಿ. ಇದು ಒಂದು ಸರಿ ನನಗೆ ಅವಕಾಶ ಕೊಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ.
ಅಂದ್ರೆ ಹೆಚ್ಚಿನ ಒಲವು ಕಳೆದ ಬಾರಿ ಸೋಲಿನಗಿಂತ ಈ ಬಾರಿ ನಿಮಗೆ ಗೆಲ್ಲುವಂತ ಒಂದು ಆತ್ಮವಿಶ್ವಾಸ ಬಂದಿದೆ ಅಂತಿದ್ದೀರಿ. ಅದು ಯಾವ ಒಂದು ಬೇಸ್ ಮೇಲೆ, ಅಂದ್ರೆ ಈ ಗ್ಯಾರಂಟಿಗಳ ಬೇಸ್ ಮೇಲೆನೋ ಯಾವ ರೀತಿ ಸರ್ ಅದು?
ಬಿಜೆಪಿಯ ಅಲೆ ಇತ್ತು ನಾನು 2 ಸತಿ ನಿಂತಾಗ, ಈ ಸತಿ ಆ ಅಲೆ ಕಾಣ್ತಾ ಇಲ್ಲ. ಒಂದು ಕಾಂಗ್ರೆಸ್ ಸರ್ಕಾರದ ಬಂದ ಮೇಲೆ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ. ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ, DK Shivakumar ಸಾಹೇಬರ ನೇತೃತ್ವದ ಸರ್ಕಾರ, ಇವು ನಾವೇನು ಹೇಳಿದ್ದನ್ನು ನಾವು ಮಾಡಿದ್ದೇವೆ. ಜನ ಸಂತೋಷದಲ್ಲಿದ್ದಾರೆ, ಅದಕ್ಕೆ ನಮಗೆ ಆಶೀರ್ವಾದ ಮಾಡ್ತಾರೆ ಈ ಸತಿ ಅಂತ ಸಂಪೂರ್ಣ ವಿಶ್ವಾಸ ಇದೆ. ಯಾವ ಥರ ನಾವು 6 ಮತಕ್ಷೇತ್ರದಲ್ಲಿ ಜಯಗಳಿಸಿದ್ವಿ, ಈ ಸತಿ ಲೋಕಸಭೆ ಚುನಾವಣೆಯಲ್ಲಿ ನಾವು ಗೆಲ್ತೀವಿ ಅಂತ ಸಂಪೂರ್ಣ ವಿಶ್ವಾಸ ನಮಗಿದೆ.
ಸರ್, ಲಂಬಾಣಿ ಸಮುದಾಯಕ್ಕೆ ಪರ್ಟಿಕ್ಯುಲರ್ ಆಗಿ ಏನ್ ಹೇಳಕ್ ಬಯಸ್ತೀರಿ? ಯಾಕಂದ್ರೆ ತುಂಬಾ ರಾಠೋಡ್ ಸರ್ ಅವರು, ಇದು ಪ್ರಕಾಶ್ ರಾಠೋಡ್ ಅವರು ತುಂಬಾ ಒಂದು ಮುತುವರ್ಜಿ ವಹಿಸಿ ಸಮುದಾಯದ ಒಂದು ನಿರಂತರವಾಗಿ ನಿಮ್ಮ ತಂದೆಯವರಿಂದ ಹಿಡಿದು ಕೆಲಸ ಮಾಡಿರ್ತಕ್ಕಂಥದ್ದು. ಸೊ ಹೀಗಾಗಿ ಈ ಬಾರಿ ಇಟ್ಟಿರ್ತಕ್ಕಂಥ ಒಂದು ಆಶಾಭಾವನೆಯನ್ನ ಯಾವ ರೀತಿ ಅವರಿಗೆ ಒಂದು ಮೆಸೇಜ್ ಅನ್ನ ಕೊಡ್ಲಿಕ್ಕೆ ಬಯಸ್ತೀರಿ?
ನೋಡಿ, ನಾನು ನನ್ನ ಬಗ್ಗೆ ಹೇಳೋದು ಸರಿಗಿರಲ್ಲ. ನಮ್ಮ ಕೆಲಸ, ನಾವು ಏನು ಕೆಲಸ ಮಾಡಿದ್ವಿ, ನಮ್ಮ ಸಮಾಜ ಏನು ನನಗೆ ಸ್ಪಂದಿಸಿದ್ದಾರೆ, ನಮ್ಮ ತಂದೆಯವರು ಮಾಡಿದ ಕೆಲಸ, ನಾನು ಮಾಡಿರೋ ಕೆಲಸ, ನನಗೆ ಎಲ್ಲ ಸಮಾಜದವರು, ನಮ್ಮ ಸಮಾಜದ ಜೊತೆಗೆ ಎಲ್ಲ ಸಮಾಜದವರು ನನ್ನ ಜೊತೆಗೆ ಇದ್ದಾರೆ, ಶಾಸಕರು ನನ್ನ ಜೊತೆಗೆ ಇದ್ದಾರೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ.
ಓಕೆ, ಒಟ್ಟಾರೆಯಾಗಿ ಪ್ರಕಾಶ್ ರಾಠೋಡ್ ಸರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಬಾರಿ ಲಂಬಾಣಿ ಸಮುದಾಯಕ್ಕೆ ಒಂದು ಹೆಚ್ಚಿನ ಒಲವು ಸಿಗ್ತದೆ ಮತ್ತು ನಾನು ಕೂಡ ಆಕಾಂಕ್ಷಿಯಾಗಿರೋದ್ರಿಂದ ನನಗೂ ಕೂಡ ಒಂದಿಷ್ಟು ಹೆಚ್ಚಿನ ಒಂದು ಒಲವು ಸಿಗ್ತದೆ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. Sayankala Express, Vijayapura.